ಸಿದ್ದರಾಮಯ್ಯ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಅಭಿವೃದ್ಧಿ ಕಾರ್ಯ ನಿಂತಾಗಿದೆ, ನೀರಾವರಿ ಯೋಜನೆ ನಿಂತೋಗಿದೆ, ಬರಗಾಲ ನಮ್ಮನ್ನು ಕಿತ್ತು ತಿಂತಾ ಇದೆ. ಇದು ಯಾವುದಕ್ಕೂ ಪರಿಹಾರ ಕೊಡ್ತಾ ಇಲ್ಲ. ನಾನು ಈ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಹೇಳ್ತೇನೆ, ನಿಮ್ಗೆ ಯೋಗ್ಯತೆ ಇದ್ರೆ ಇಂಥ ಸಂಕಷ್ಟದಲ್ಲಿರುವಂತಹ ರೈತರ ಸಾಲವನ್ನ ಸಂಪೂರ್ಣ ಮನ್ನಾ ಮಾಡಿ ಅವರು ನೆಮ್ಮದಿಯಿಂದ, ಗೌರವದಿಂದ, ಸ್ವಾಭಿಮಾನದಿಂದ ಬಾಳಿ ಬದುಕುವಂತ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತ ಒತ್ತಾಯ ಮಾಡ್ತೇನೆ. ನೀವು ಮಾಡಲಿಲ್ಲ ಅಂದ್ರೆ ಕರ್ನಾಟಕ ರಾಜ್ಯದ ಉದ್ದಗಲಿಗೆ ನಿಮ್ಮ ಸರ್ಕಾರದ ವಿರುದ್ಧ ಬೀದಿಗಿಳಿದು ಹೋರಾಟ ಮಾಡಕ್ಕೆ ಇನ್ನು ಯಡಿಯೂರಪ್ಪ ಎಂಬತ್ತೆರಡು ವರ್ಷ ಆದ್ರೂ ನನ್ನ ಕೈಕಾಲು ಗಟ್ಟಿ ಇದೆ, ನಾನು ರಾಜ್ಯದ ಉದ್ದಗಲಿಗೆ ಹೋರಾಟ ಮಾಡೋನಿದ್ದೇನೆ. ಇವತ್ತು ಬಸವರಾಜ ಬೊಮ್ಮಾಯಿ ಅವರು ಹಣಕಾಸಿನ ಸಚಿವರಾಗಿ, ಮುಖ್ಯಮಂತ್ರಿಯಾಗಿ ಅವ್ರಿಗಿರುವಂಥ ಅನುಭವ ಏನಿದೆ ಅದು ಪಾರ್ಲಿಮೆಂಟಿನಲ್ಲಿ ಅದರ ಸದುಪಯೋಗ ಆಗುತ್ತೆ ಅನ್ನೋದು ನಿಮಗೆಲ್ಲ ಗೊತ್ತಿರುವಂಥ ಸಂಗತಿ. ಅಂತ ಬಸವರಾಜ ಬೊಮ್ಮಾಯಿ ಇವತ್ತು ಲೋಕಸಭೆಗೆ ಸ್ಪರ್ಧೆ ಮಾಡಿರುವಂಥ ಈ ಸಂದರ್ಭದಲ್ಲಿ ಯಡಿಯೂರಪ್ಪನವರೇ, ನಾವು ಎರಡು ಲಕ್ಷಕ್ಕೂ ಹೆಚ್ಚಿನ ಅಂತರದಲ್ಲಿ ಆಯ್ಕೆ ಮಾಡಿ ಕಳಿಸ್ಕೊಡ್ತೇವೆ, ನೀವು ಚಿಂತೆ ಮಾಡಬೇಡಿ ಅನ್ನೋರೆಲ್ಲ ಕೈ ಎತ್ತಿ ಒಂದ್ಸರಿ ನೋಡೋಣ. ಆ ಕೆಲಸವನ್ನು ನೀವು ಮಾಡಿದ್ರೆ ನನ್ಗನ್ಸುತ್ತೆ ಕರ್ನಾಟಕ ರಾಜ್ಯದಲ್ಲಿ ಒಂದು ಬದಲಾವಣೆಯ ಗಾಳಿ ಬೀಸ್ತಾ ಇದೆ ಅನ್ನೋದಕ್ಕೆ ಇವತ್ತು ಗಜೇಂದ್ರಗಢದಲ್ಲಿ ಸೇರಿರುವಂತ ಈ ಜನಸ್ತೋಮವೇ ಕಾರಣ ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಬಂಧುಗಳೇ, ನಾನು ಕಾಂಗ್ರೆಸ್ ಪಕ್ಷದ ಮುಖಂಡರು ಕೇಳಕ್ಕೆ ಇಚ್ಛೆ ಪಡ್ತೇನೆ, ಅಭಿವೃದ್ಧಿ ಕಾರ್ಯ ಎಲ್ಲೋಯ್ತು? ನೀರಾವರಿ ಯೋಜನೆ ಯಾಕೆ ನಿಲ್ಸಿದ್ರಿ? ಜನ ತೆರಿಗೆ ಹಣ ಕೊಡ್ತಾ ಇಲ್ವಾ? ಎಲ್ಲೋದ್ರೂ ಭ್ರಷ್ಟಾಚಾರ ತಾಂಡವಾಡ್ತಿದೆ, ಲೂಟಿ ಹಗಲು ದರೋಡೆ ಮಾಡ್ತಾ ಇದ್ದೀರಾ. ಇಂಥ ಒಂದು ಸರ್ಕಾರ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದು ಜನರ ಜೀವನಕ್ಕೆ ಚೆಲ್ಲಾಟ ಮಾಡ್ತಿರುವಂತ ಈ ಸಂದರ್ಭದಲ್ಲಿ ನಾನು ನಮ್ಮ ತಾಯಿಯಂದ್ರಿಗೆ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತೇನೆ, ತಾಯಿ ದಯಮಾಡಿ ಮನೆ ಮನೆಗೆ ಹೋಗಿ ಈ ಸರ್ಕಾರದ ವೈಫಲ್ಯತೆಯನ್ನು ಜನತೆಗೆ ತಿಳಿಸಿ ಮತ್ತೊಮ್ಮೆ ಬಸವರಾಜ ಬೊಮ್ಮಾಯಿ ಅಧಿಕಾರಕ್ಕೆ ಬರಬೇಕು, ಎಂ ಪಿ ಆಗಬೇಕು, ಕೇಂದ್ರದಲ್ಲಿ ಒಳ್ಳೆಯ ಸ್ಥಾನಮಾನ ಅವರು ಗಳಿಸಬೇಕು ಅನ್ನುವಂಥದ್ದು ಇಲ್ಲಿರುವಂತಹ ನಮ್ಮೆಲ್ಲರ ಅಪೇಕ್ಷೆ ಅಂತ ನಾನು ಭಾವಿಸಿದ್ದೇನೆ. ಅದಕ್ಕಾಗೇನೆ ಗಜೇಂದ್ರಗಢದಲ್ಲಿ ಇಷ್ಟು ಬಾರಿ ನಾನು ಬಂದಾಗಲೂ ಸಹ ಈ ರೀತಿಯ ಜನಸ್ತೋಮ ನಾನು ನೋಡಿರ್ಲಿಲ್ಲ. ಇವತ್ತು ನಿಮ್ಮೆಲ್ಲರನ್ನು ನೋಡಿದಾಗ ಬಸವರಾಜ ಬೊಮ್ಮಾಯಿ ಎರಡು ಲಕ್ಷಕ್ಕೂ ಹೆಚ್ಚಿನ ಅಂತರದಲ್ಲಿ ಆಯ್ಕೆಯಾಗಿ ಹೋಗುವುದು ನಿಶ್ಚಿತ, ನಿಶ್ಚಿತ, ನಿಶ್ಚಿತ. ಅವತ್ತು ಶ್ಯಾಮಪ್ರಸಾದ್ ಮುಖರ್ಜಿಯವರು ಕಾಶ್ಮೀರಕ್ಕೆ ಹೋಗಿ ಏಕ್ ದೇಶ್ ಮೇ ದೋ ಪ್ರಧಾನ್ ದೋ ವಿಧಾನ್ ದೋ ನಿಶಾನ್ ನೈ ಚಲೆಂಗೆ ನೈ ಚಲೆಂಗೆ ಅಂತ ಹೋರಾಟ ಮಾಡಿದ್ರು. ಕಾಶ್ಮೀರಕ್ಕೆ ಹೋದವರು ವಾಪಸ್ ಬರಲಿಲ್ಲ ಬಂಧುಗಳೇ. ಈ ರೀತಿ ದೇಶಕ್ಕೆ ತ್ಯಾಗ ಮಾಡಿದಂತ ಶ್ಯಾಮಪ್ರಸಾದ್ ಮುಖರ್ಜಿ, ದೀನ್ ದಯಾಳ್ ಉಪಾಧ್ಯಾಯರು ಕಟ್ಟಿದಂತ ಈ ಪಕ್ಷ ಇವತ್ತು ದೇಶದ ಉದ್ದಗಲಕ್ಕೆ ದೊಡ್ಡ ಪ್ರಮಾಣದಲ್ಲಿ ಬೆಳೆದಿದೆ.